ಹಲೋ, ನಾನು ನಿಶಾ. ನಾ ಇವತ್ತು ಕ್ಲಾಸಿನಲ್ಲಿ ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಕ್ವಶನ್ ಪೇಪರನ್ನು ಇವತ್ತು ನಾವು ನೋಡುವ. ಅಂದರೆ ಯಾವ ರೀತಿಯಾಗಿ ಕ್ವಶನ್ಗಳನ್ನು ಕೇಳಲಾಗ್ತಾರೆ, ಸ್ವಲ್ಪ ಕ್ವಶನ್ಗಳನ್ನು ಇವತ್ತು ಈ ಕ್ಲಾಸಿನಲ್ಲಿ ನೋಡೋಣ. ಮೊದಲೇದು, ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ರಾಷ್ಟ್ರ ಯಾವುದು? A Bharat, B China, C Russia, D Brazil. ಹೀಗೆ ನಾಲ್ಕು ರೀತಿಯಾಗಿ ಆಪ್ಷನ್ಗಳನ್ನು ಕೊಡ್ತಾರೆ. ಅದರಲ್ಲಿ ಆನ್ಸರ್ ಯಾವುದು? ಚೀನಾ. ಚೀನಾವೆಂಬುದು ಪ್ರಪಂಚದ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ರಾಷ್ಟ್ರ. ಎರಡನೇದ್ದು, ಭಾರತದಲ್ಲಿ ಮರುಭೂಮಿ ರಾಜ್ಯ ಎಂದೆನಿಸಿಕೊಂಡಿರುವ ರಾಜ್ಯ? ಎ ಗುಜರಾತ್, ಎರಡನೇದ್ದು ಹರಿಯಾಣ, ಸಿ ಪಂಜಾಬ್, ಡಿ ರಾಜಸ್ಥಾನ್. ಈ ನಾಲ್ಕು ಆಪ್ಷನ್ನಲ್ಲಿ ಯಾವುದು ಆನ್ಸರ್ ಅಂದರೆ ರಾಜಸ್ಥಾನ್. ಮರುಭೂಮಿ ಎಂದೆನಿಸಿದ್ದು ರಾಜಸ್ಥಾನ್. ಮೂರನೇದ್ದು, ಭಾರತದ ಮೊದಲ ಅಣು ವಿದ್ಯುತ್ ಸ್ಥಾವರ ಯಾವುದು? ಭಾರತದ ಮೊದಲ ಅಣು ವಿದ್ಯುತ್ ಸ್ಥಾವರ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ನಾಲ್ಕು ಆಪ್ಷನ್ನಲ್ಲಿ ಕೈಗಾ, ಥಾರಾಪುರ, ಕಕ್ರಾಪುರ ಮತ್ತು ಕಲ್ಪಕಂ. ಹೀಗೆ ನಾಲ್ಕು ಆಪ್ಷನ್ಗಳಲ್ಲಿ ಆನ್ಸರು ಥಾರಾಪುರ. ಆನ್ಸರ್ ಯಾವುದು? ಆನ್ಸರ್ ಆಪ್ಷನ್ ಬಿ ಥಾರಾಪುರ. ನಾಲ್ಕನೇದ್ದು, ಭಾರತದ ಮೊದಲ ಚಿಟ್ಟೆ ಉದ್ಯಾನವನ ಎಲ್ಲಿ ಸ್ಥಾಪಿಸಲಾಯಿತು? ನೋಡಿ, ಚಿಟ್ಟೆ ಉದ್ಯಾನವನ A Karnataka, B Sikkim, C Assam, D Madhya Pradesh. ಭಾರತದ ಮೊದಲ ಚಿಟ್ಟೆ ಉದ್ಯಾನವನ ಎಲ್ಲಪ್ಪ ಅಂದರೆ ಅದು answer A, option A answer Karnataka. ಕರ್ನಾಟಕದಲ್ಲಿ ಚಿಟ್ಟೆ ಉದ್ಯಾನವನ್ನು ಸ್ಥಾಪಿಸಲಾಯಿತು. ಐದನೇದ್ದು, ವಾತಾವರಣವು ಸೂರ್ಯನ ಶಕ್ತಿಯನ್ನು ಯಾವ ಕ್ರಿಯೆಯಿಂದ ಪಡೆಯುತ್ತದೆ? ವಾತಾವರಣವನ್ನು ಸೂರ್ಯನ ಶಕ್ತಿಯಿಂದ ಯಾವ ಕ್ರಿಯೆಯಿಂದ ಪಡೆಯುತ್ತದೆ? ಆಪ್ಷನ್ ಎ ವಿಕಿರಣ, ಯಾವುದೂ ಅಲ್ಲ, ಸಿ ಸಂವಹನ, ಡಿ ವಹನ. ಇದರಲ್ಲಿ ಆನ್ಸರ್ ಯಾವುದಂದರೆ ವಿಕಿರಣದಿಂದ ನಾವು ಸೂರ್ಯನ ಶಕ್ತಿಯ, ಅಂದರೆ ವಿಕಿರಣ ಕ್ರಿಯೆಯಿಂದ ನಾವು ಸೂರ್ಯನ ಶಕ್ತಿಯನ್ನು ಪಡೆಯುತ್ತೇವೆ. ಆರನೇ ಕ್ವಶನು, ಹತ್ತಿಯನ್ನು ಬೆಳೆಯಲು ಸೂಕ್ತವಾದಂತಹ ಮಣ್ಣು ಯಾವುದು? ನೋಡಿ, ಇಲ್ಲಿ ಹತ್ತಿ ಬೆಳಿತೀವಲ್ಲ, ಆ ಹತ್ತಿಯನ್ನು ಬೆಳೆಯುವ ಸೂಕ್ತವಾದಂತಹ ಮಣ್ಣು ಅಂದರೆ ಮಣ್ಣುಗಳಲ್ಲಿ ಅನೇಕ ಮಣ್ಣುಗಳಿರ್ತವೆ, ಜೇಡಿ ಮಣ್ಣು, ಕಪ್ಪು ಮಣ್ಣು, ಮರಳು ಮಣ್ಣು. ಅದರಲ್ಲಿ ಹತ್ತಿ ಬೆಳೆಯಲು ಸೂಕ್ತ ಯಾವುದು ಅಂದರೆ ಅದು ಆಪ್ಷನ್ ಇಲ್ಲಿದೆ, ಜೇಡಿ ಮಣ್ಣು, ಕಪ್ಪು ಮಣ್ಣು, ಜಂಬಟ್ಟಿಗೆ ಮಣ್ಣು ಮತ್ತು ನಾಲ್ಕನೇದು ಮರಳು ಮಣ್ಣು. ಆನ್ಸರ್ ಯಾವುದಂದರೆ ಕಪ್ಪು ಮಣ್ಣು. ನಮಗೆ ಹತ್ತಿಯನ್ನು ಬೆಳೆಯಲಿಕ್ಕೆ ಸೂಕ್ತವಾಗಿದ್ದು ಕಪ್ಪು ಮಣ್ಣು. ಈಗ ಏಳನೇದ್ದು, ಮಧ್ಯರಾತ್ರಿಯಲ್ಲಿ ಸೂರ್ಯನ ಬೆಳಕನ್ನು ಪಡೆಯುವ ದೇಶ ಯಾವುದು? ಇದು ಇಂಪಾರ್ಟೆಂಟ್ ಆಗಿ, ಅಂದರೆ ಇದು ಕ್ವಶನ್ಗಳನ್ನು ಕೇಳಲ ಕೇಳಲಾಗಿದೆ. ಅಂದರೆ ಮಧ್ಯರಾತ್ರಿಯಲ್ಲಿ ಸೂರ್ಯನ ಬೆಳಕನ್ನು ಪಡೆಯುವ ದೇಶ ಯಾವುದು? ಆಪ್ಷನ್ ಜಪಾನ್, ಅಮೇರಿಕಾ, ನಾರ್ವೆ ಮತ್ತು ಸ್ವೀಡನ್. ಇದರಲ್ಲಿ ಆನ್ಸರ್ ಯಾವುದು? ಇದರಲ್ಲಿ ಆನ್ಸರ್ ಯಾವುದಂದರೆ ನಾರ್ವೆ. ಆನ್ಸರ್ ನಾರ್ವೆ. ಎಂಟನೇದು, ಇತ್ತೀಚೆಗೆ ಸೃಷ್ಟಿಯಾದ ವಿಜಯನಗರ ಜಿಲ್ಲೆಯು ಯಾವ ಜಿಲ್ಲೆಯಿಂದ ಬೇರ್ಪಟ್ಟು ಹೊಸ ಜಿಲ್ಲೆಯಾಗಿದೆ? ನೋಡಿ, ಇತ್ತೀಚೆಗೆ ಸೃಷ್ಟಿಯಾದ ವಿಜಯನಗರ ಜಿಲ್ಲೆಯ ಯಾವ ಜಿಲ್ಲೆಯಿಂದ ಬೇರ್ಪಟ್ಟು ಹೊಸ ಜಿಲ್ಲೆಯಾಗಿದೆ? ಅದು ಬಳ್ಳಾರಿ, ಚಿಕ್ಕ ಬಳ್ಳಾರಿ. ಒಂಬತ್ತನೇದು, ಬಳ್ಳಾರಿಯ ಸಂಡೂರ ಯಾವ ಅದರಿಗೆ ಪ್ರಸಿದ್ಧವಾಗಿದೆ? ಬಳ್ಳಾರಿಯ ಸಂಡೂರು ಯಾವ ಅದರಿಗೆ ಪ್ರಸಿದ್ಧವಾಗಿದೆ? ಎದಕ್ಕೆ ಪ್ರಸಿದ್ಧವಾಗಿದೆ? ಆಪ್ಷನ್ ಕಬ್ಬಿಣ, ಅಲ್ಯೂಮಿನಿಯಂ, ಕಲ್ಲಿದ್ದಲು, ಮ್ಯಾಗ್ನೀಸ್. ಈ ನಾಲ್ಕನೇ ಆಪ್ಷನ್ದಲ್ಲಿ ಕರೆಕ್ಟ್ ಆನ್ಸರ್ ಯಾವುದಂದರೆ ಅದು ಮ್ಯಾಂಗ್ನೀಸ್. ಮ್ಯಾಂಗ್ನೀಸಕ್ಕೆ ಪ್ರಸಿದ್ಧ. ಯಾವ ಅದ್ರಿಗೆ ಪ್ರಸಿದ್ಧ? ಮ್ಯಾಂಗ್ನೀಸ್ ಪ್ರಸಿದ್ಧವಾಗಿದೆ. ಹತ್ತನೇದು, ಅಭಿನವ ಪಂಪ ಎಂದು ಯಾರನ್ನು ಕರೆಯುತ್ತಾರೆ? ಅಭಿನವ ಪಂಪ ಎಂದು ಯಾರನ್ನು ಕರೆಯುತ್ತಾರೆ? Option A Nagachandra, option B Lakshmisha, option C Basappa Shastri, D B M Shri. ಈ ನಾಲ್ಕು ಆಪ್ಷನ್ದಲ್ಲಿ ಆನ್ಸರ್ ಯಾವುದಂದರೆ ನಾಗಚಂದ್ರ. ಆನ್ಸರ್ ಯಾವುದು? ನಾಗಚಂದ್ರ. ಹನ್ನೊಂದನೇದು, ಸಾವಿರ ಸರೋವರಗಳ ನಾಡು. ನೋಡಿ, ಈ ರೀತಿಯಾಗಿ ಕ್ವಶನ್ ಕೇಳ್ತಾರೆ ಇದನ್ನು ಕೂಡ. ಸಾವಿರ ಸರೋವರಗಳ ನಾಡು. Option A Bhutan, B Nepal, C Tibet, D Finland. Answer ಯಾವುದಂದರೆ Finland correct answer. ಸಾವಿರ ಸರೋವರಗಳ ನಾಡು ಫಿನ್ಲ್ಯಾಂಡ್. ಹನ್ನೆರಡನೇದು, ಶ್ರೀಗಂಧದ ಮರಗಳು ಹೆಚ್ಚಾಗಿ ಕಂಡುಬರುವ ರಾಜ್ಯ. ಶ್ರೀಗಂಧಗಳನ್ನು ಹೆಚ್ಚಾಗಿ ಕಂಡುಬರುವುದು ಎಲ್ಲಂದರೆ ಆಪ್ಷನ್ ಎ ಆಂಧ್ರ ಪ್ರದೇಶ್, ಗುಜರಾತ್, ತಮಿಳುನಾಡು, ಕರ್ನಾಟಕ. ಇದರಲ್ಲಿ ಆನ್ಸರ್ ಯಾವುದು? ಕರ್ನಾಟಕ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಶ್ರೀಗಂಧದ ಮರಗಳು ಇದೆ. ಜಾಸ್ತಿ ಇಲ್ಲಿ ಚಾಮರಾಜನಗರದಲ್ಲಿ ಇದೆ. ಹದಿಮೂರನೇದು, ರೆಪೋ ರೇಟ್ ನಿಗದಿಪಡಿಸುವ ಸಂಸ್ಥೆ ಯಾವುದು? ಆಪ್ಷನ್ ಎ ಭಾರತ ಸರ್ಕಾರ, ಆಪ್ಷನ್ ಬಿ ಭಾರತೀಯ reserve bank, option C SEBI, option D ಭಾರತೀಯ ಸ್ಟೇಟ್ ಬ್ಯಾಂಕ್. ಆನ್ಸರ್ ನಿಮಗೆಲ್ಲರೂ ಕೂಡ ಗೊತ್ತಿರುತ್ತದೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಎಂಬುದು ಆನ್ಸರ್. ಹದಿನಾಲ್ಕನೇದು, ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಬರೆದವರು ಯಾರು? ಸಾಹಸ ಭೀಮ ವಿಜಯ ಮತ್ತು ಗದಾಯುದ್ಧ ಬರೆದವರು ಯಾರು ಅಂದರೆ ಆಪ್ಷನಲ್ಲಿ ಪಂಪ, ರನ್ನ, ಪೊನ್ನ, ಜನ್ನ. ಆನ್ಸರ್ ಯಾವುದು? ರನ್ನ. ಆನ್ಸರ್ ರನ್ನ. ಹದಿನೈದನೇದು, ಇದನ್ನು ಕೂಡ ಇಂಪಾರ್ಟೆಂಟಾಗಿ ಎಕ್ಸಾಮ್ನಲ್ಲಿ ಬರ್ತದೆ. ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುವ ಭಾರತ ಸಂವಿಧಾನದ ಭಾಗ ಯಾವುದಂದರೆ, ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತಹ ಸಂವಿಧಾನದಲ್ಲಿ ಯಾವ ಭಾಗದಲ್ಲಿ ಇದೆ? ಆಪ್ಷನ್ ಹದಿನಾರನೇ ಭಾಗ, ಹದಿನೆಂಟನೇ ಭಾಗ, ಹದಿನೇಳನೇ ಭಾಗ ಅಥವಾ ಹತ್ತೊಂಬತ್ತನೆಯ ಭಾಗ. ಯಾವುದಂದರೆ ಹದಿನೆಂಟನೇ ಭಾಗ right answer. Right answer is ಹದಿನೆಂಟನೇ ಭಾಗ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತಹ. ಹದಿನಾರು, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ಭಾಗವನ್ನು ಭಾರತದ ಮ್ಯಾಗ್ನೆಕಾರ್ಟ್ ಎಂದು ಕರೆಯಲಾಗಿದೆ? ಆಪ್ಷನ್ ಎ ಮೂರನೇ ಭಾಗ, ಆಪ್ಷನ್ ಬಿ ಎಂಟನೇ ಭಾಗ, ಆಪ್ಷನ್ ಸಿ ಆರನೇ ಭಾಗ, ಆಪ್ಷನ್ ಡಿ ಒಂಬತ್ತನೇ ಭಾಗ. ಇದರಲ್ಲಿ ಆನ್ಸರ್ ಯಾವುದಂದರೆ ಮೂರನೇ ಭಾಗ. ಈ ಮೂರನೇ ಭಾಗ ಭಾರತ ಸಂವಿಧಾನದ ಮ್ಯಾಗ್ನೆಕಾರ್ಟ್ ಎಂದು ಕರೆಯುತ್ತಾರೆ. ಹದಿನೇಳನೇದು, ಬೆಟ್ಟದ ಜೀವ ರಚಿಸಿದವರು ಯಾರು? ಅಂದರೆ ಬೆಟ್ ಬೆಟ್ಟದ ಜೀವ ರಚಿಸಿದವರು ಆಪ್ಷನ್ ಎ ಕಂ Kuvempu, option B V Kru Gokak, option C Shivaram Karanth, option D Masti. ಇದರಲ್ಲಿ ಆನ್ಸರ್ ಯಾವುದಂದರೆ ಶಿವರಾಮ್ ಕಾರಂತ್ರವರು ಬೆಟ್ಟದ ಜೀವವೆಂಬುದನ್ನು ರಚಿಸಿದರು. ಹದಿನೆಂಟನೇದು, ಚಂದ್ರಗುಪ್ತ ಆಸ್ಥಾನದಲ್ಲಿ ಸಂಸ್ಕೃತ ಪಂಡಿತರಾಗಿದ್ದವರು ಯಾರು? ಅಂದರೆ ಸಂಸ್ಕೃತ ಪಂಡಿತ್ ಯಾರಾಗಿದ್ದರು ಚಂದ್ರಗುಪ್ತ ಆಸ್ಥಾನದಲ್ಲಿ? ಆಪ್ಷನಲ್ಲಿ ಬಿಂಬಸಾರ, ಅರಿಯನ್, ಅಮರ್ ಸಿಂಹ, ಮೇಲಿನ ಯಾವುದು ಅಲ್ಲ. ಈ ನಾಲ್ಕು ಆಪ್ಷನ್ನಲ್ಲಿ ಆನ್ಸರ್ ಯಾವುದಂದರೆ ಅಮರ್ ಸಿಂಹ. ಅಮರ್ ಸಿಂಹ ಅವರು ಸಂಸ್ಕೃತ ಪಂಡಿತರಾಗಿದ್ದರು ಚಂದ್ರಗುಪ್ತನ ಆಸ್ ಆಸ್ಥಾನದಲ್ಲಿದ್ದಾಗ. ಹತ್ತೊಂಬತ್ತನೇದು, ನೀಲಿ ಕ್ರಾಂತಿಯು ಈ ಕೆಳಕಂಡ ಯಾವ ವಿಷಯಕ್ಕೆ ಸಂಬಂಧಿಸಿದಾಗಿದೆ?
ಆಪ್ಷನ್ ಎ ನೀರಾವರಿ, ಆಪ್ಷನ್ ಬಿ ಮೀನುಗಾರಿಕೆ, ಆಪ್ಷನ್ ಸಿ ಕೃಷಿ, ಆಪ್ಷನ್ ಡಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ. ಈ ನೀಲಿ ಕ್ರಾಂತಿ ಎಂಬುದು ಎದಕ್ಕೆ ಸಂಬಂಧಿಸಿ, ಯಾವ ವಿಷಯಕ್ಕೆ ಸಂಬಂಧಿಸಿದೆ ಅಂದರೆ ಅದು ಮೀನುಗಾರಿಕೆಗೆ ಸಂಬಂಧಿಸಿದೆ. ಆನ್ಸರ್ is ಮೀನುಗಾರಿಕೆ. ಇದನ್ನು ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ಅಂದರೆ ಗದ್ದರ ಪಕ್ಷದ ನಾಯಕ ಯಾರು? ಗದ್ದರ ಪಕ್ಷದ ನಾಯಕು ನಾಯಕ ಯಾರು? ಭಗತ್ ಸಿಂಗ್, ಬಾಲ್ ಗಂಗಾಧರ್ ತಿಲಕ್, ಲಾಲ್ ಹರ್ದಯಾಳ್, ಎ ಡಿ ಸಾವರ್ಕರ್. ಈ ನಾಲ್ಕು ಆಪ್ಷನ್ನಲ್ಲಿ ಆನ್ಸರ್ ಯಾವುದಂದರೆ ಲಾಲ್ ಹರಿದಯಾಳ್ರವರು ಗದರ್ ಪಕ್ಷದ ನಾಯಕರು. ಇದನ್ನು ಕೂಡ ಜಾಸ್ತಿ ಅನೇಕ ಕ್ವಶನ್ ಪೇಪರ್ ಕ್ವಶನ್ ಪೇಪರ್ಗಳಲ್ಲಿ ಕೇಳಲಾಗಿದೆ. ಇದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಇಪ್ಪತ್ತೊಂದನೇದು, ಕಲಹರಿ ಮರುಭೂಮಿ ಎಲ್ಲಿದೆ? ಕಲಹರಿ ಮರುಭೂಮಿ ಎಲ್ಲಿದೆ? ಆಪ್ಷನ್ ಎ ಉತ್ತರ ಅಮೇರಿಕದ ದಕ್ಷಿಣ ಭಾಗ, ಆಪ್ಷನ್ ಬಿ ಏಷ್ಯಾದ ನೈಋತ್ಯ ಭಾಗ, ಆಪ್ಷನ್ ಸಿ ಆಫ್ರಿಕಾದ ಈಶಾನ್ಯ ಭಾಗ, ಆಪ್ಷನ್ ಡಿ ಆಫ್ರಿಕಾದ ನೈಋತ್ಯ ಭಾಗ. ಆನ್ಸರ್ ಯಾವುದಂದರೆ ಆಫ್ರಿಕಾದ ನೈಋತ್ಯ ಭಾಗ, ಆಪ್ಷನ್ ಡಿ. ಆನ್ಸರ್ ಯಾವುದು? ಆಫ್ರಿಕಾದ ನೈಋತ್ಯ ಭಾಗ ಕಲಹರಿ ಮರುಭೂಮಿ ಎಲ್ಲಿದೆ? ನೆಕ್ಸ್ಟ್ ಕ್ವಶನ್ ಇಪ್ಪತ್ತೆರಡನೇದು, ಜ್ವರದ ತಾಪಮಾನವನ್ನು ಕಡಿಮೆ ಮಾಡಲು ಉಪಯೋಗಿಸುವ ಔಷಧಿ. ಜ್ವರದ ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ಆಪ್ಷನ್ ಎ ನೋವು ನಿವಾರಕ, ಐಸೋಫ್ರೀನ್, ಮಾರ್ಫಿನ್, ಕ್ಲೋರೋಫರೀನ್. ಈ ನಾಲ್ಕು ಆಪ್ಷನ್ನಲ್ಲಿ ಕರೆಕ್ಟ್ ಆನ್ಸರ್ ಯಾವುದಂತ ಅಂದರೆ ಐಸೋಫಿನ್. ಐಸೋಫಿನ್ ಎಂಬುದು ಜ್ವರದ ತಾಪಮಾನವನ್ನು ಕಡಿಮೆ ಮಾಡಲು ಉಪಯೋಗಿಸುವ ಔಷಧಿ. ಇಪ್ಪತ್ತ್ಮೂರನೇ, ಇದನ್ನು ಕೂಡ ಅನೇಕ ಕ್ವಶನ್ ಪೇಪರ್ಗಳಲ್ಲಿ ಕೇಳಲಾಗಿದೆ. ಇದನ್ನು ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ಗಣಕಯಂತ್ರದ ಮೆದುಳು ಅಂತ ಯಾರಿಗೆ ಕರೀತಾರೆ? ಗಣಕಯಂತ್ರದ ಮೆದುಳು C P U, memory, L E O, control unit. ಈ ನಾಲ್ಕು ಆಪ್ಷನ್ನಲ್ಲಿ ಯಾವ ಕರೆಕ್ಟ್ ಆನ್ಸರ್ ಅಂದರೆ ಅದು ಸಿ ಪಿ ಯು, ಗಣಕಯಂತ್ರದ ಮೆದುಳು ಅಂದರೆ mind, computer of mind, C P ಯುಗೆ ಕರೆಯುತ್ತಾರೆ. ಇಪ್ಪತ್ನಾಲ್ಕನೇದು, ಭರತೇಶ ವೈಭವದ ಕರ್ತೃ ಯಾರು? ಭರತೇಶ ವೈಭವದ ಕರ್ತೃ option A Chandrakirti, option B Basavanna, option C Ratnakara Varni, option D Singaraj. ಇದರಲ್ಲಿ ನಾಲ್ಕರಲ್ಲಿ ಆನ್ಸರ್ ಯಾವುದಂದರೆ ಅದು Ratnakara Varni. Correct answer is Ratnakara Varni, Bharatesha ವೈಭವದ ಕರ್ತೃ. ಇವೆಲ್ಲವೂ ಕ್ವಶನ್ಗಳು ಈ ಡಿ ಆರ್ ಅಲ್ಲಿ, ಸಿವಿಲ್ ಅಲ್ಲಿ ಎಲ್ಲರಲ್ಲೂ ಕೇಳಲಾಗ್ತಿದೆ. Thank you. Please my channel share, like and subscribe. Thank you all.